ಕೃಷಿಯಾಗಿ ಪರಿವರ್ತನೆ ಮಾಡುವಂಥದ್ದು, ಮತ್ತೊಂದು ಮಹಿಳಾ, ಈ ಎರಡು ಕಾರ್ಯಕ್ರಮಗಳಿಗೆ ಆ ದಿವಸ ಚಾಲನೆಯನ್ನು ಕೊಡಲಿಕ್ಕಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಾದ ಶ್ರೀಮತಿ ತ್ರಿವೇಣಿ ಕೆ ರಾವ್ ಇವರು ಉದ್ಘಾಟನೆ ಮಾಡಲಿದ್ದಾರೆ. ಸಮಾರಂಭದ ಅಧ್ಯಕ್ಷತೆಯನ್ನು ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಶ್ರೀಯುತ ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಕಾರು ಗೊತ್ತು ಇವರು ವಹಿಸಲಿದ್ದಾರೆ. ಸಭೆಯಲ್ಲಿ ಮೂಡದ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಗೇರು ನಿಗಮದ ಅಧ್ಯಕ್ಷರಾದ ಮಮತಾ DS ಗಟ್ಟಿ ಹಾಗೂ ಕೋಟೆಕಾರು ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ದಿವ್ಯಾ ಶೆಟ್ಟಿ ಹಾಗೂ ಸಂಬಂಧಿಸಿದ ಎಲ್ಲ ಇಲಾಖೆಗಳ ಮುಖ್ಯಸ್ಥರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಈ ಗ್ರಾಮ ಸಂಪರ್ಕ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಿದ್ದೇವೆ. ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘವು ಕಳೆದ ಕೆಲವು ವರ್ಷಗಳಿಂದ ರೈತರಿಗೆ ಸಂಬಂಧಿಸಿದ ಅದು ಭತ್ತದ ಕೃಷಿಗೆ ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿರುತ್ತೇವೆ. ಹಾಗೆ ಅಡಿಕೆ ಬೆಳೆಗಾರರಿಗೆ ಮೈಲುತುತ್ತಿಗೆ ಸಂಘದ ವತಿಯಿಂದ ಮೈಲುತುತ್ತು ನೀಡುತ್ತಿದ್ದು, ಹಾಗೆಯೇ ಅಡಿಲು ಬಿದ್ದಿರುವಂಥ ಒಂದು ಕೃಷಿ ಭೂಮಿಯನ್ನು ಮಾಡುವಂಥ ಒಂದು ಕೆಲಸಕ್ಕೆ ಚಾಲನೆಯನ್ನು ಕೊಡಬೇಕಂತ ನಾವು ಮಾಧ್ಯಮ ಕೇಂದ್ರದ ಅಧ್ಯಕ್ಷರಾದ ಶ್ರೀಯುತ ವಸಂತ್ ಕೊನೋಜೇರಳಿ ಬಗ್ಗೆ ಸಂಪರ್ಕಿಸಿದಾಗ ನಾವು ನಿಮ್ಮೊಂದಿಗೆ ಇದ್ದು ಜೊತೆಯಾಗಿ ಈ ಕಾರ್ಯಕ್ರಮವನ್ನು ಮಾಡಿಕೊಂಡು ಹೋಗುವ ಎಂಬ ಆಶ್ವಾಸನೆ ನೀಡಿದ ಪ್ರಕಾರ ಈ ಬಾರಿ ಈ ಕೃಷಿಗೆ ಚಾಲನೆಯನ್ನು ನೀಡಲಿದ್ದು, ಮುನ್ನು ಕೃಷಿ ಭೂಮಿಯಾಗಿ ಪರಿವರ್ತನೆ ಮಾಡುವಂಥ ಕಾರ್ಯಕ್ರಮವನ್ನು ಮಾಡಲಿದ್ದೇವೆ. ಅದರೊಂದಿಗೆ ಮಹಿಳೆಯರಿಗೆ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ, ಸ್ವಉದ್ಯೋಗಕ್ಕೆ ಸಂಬಂಧಪಟ್ಟಂಥ ತರಬೇತಿ ಶಿಬಿರವನ್ನು ಕೂಡ ತಾವು ಶಿಬಿರಕ್ಕೆ ಕೂಡ ಚಾಲನೆ ನೀಡಲಿದ್ದು, ಇದನ್ನು ಕೂಡ ಮುಂದಿನ ಹಂತದಲ್ಲಿ ಮುಂದುವರಿಸಿಕೊಂಡು ಹೋಗುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದೊಂದಿಗೆ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಮಾಧ್ಯಮ ಕೇಂದ್ರ ಇವರು ಬೆನ್ನೆಲುಬಾಗಿ ನಿಂತಿದ್ದು, ಇದರ ಯಶಸ್ಸಿಗೆ ತಮ್ಮೆಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೋರುತ್ತಿದ್ದೇನೆ.
ಪೂರಕವಾಗಿ ನಾವು ಕೃಷಿ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸುವ ಹಿನ್ನೆಲೆಯಲ್ಲಿ ನಾವು ಹಲಸು ಮೇಳ ಮತ್ತು ಆಟಿ ಆಹಾರೋತ್ಸವವನ್ನು ಕೂಡ ಈ ಕಾರ್ಯಕ್ರಮದ ಜೊತೆ ಜೋಡಣೆ ಮಾಡಿಕೊಂಡಿದ್ದೇವೆ. ಇದು ಆಗಸ್ಟ್ 1ರಂದು ಉದ್ಘಾಟನೆಗೊಳ್ಳಲಿದೆ. ಆಟಿ ಆಹಾರೋತ್ಸವ ಮತ್ತು ಹಲಸು ಮೇಳ ಕಾರ್ಯಕ್ರಮ ಆಗಸ್ಟ್ 1ರಂದು ದೈಜಿ ವರ್ಲ್ಡ್ನ ಸಂಪಾದಕ ವಾಲ್ಟರ್ ನಂದಳಿಕೆಯವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಈ ಹಲಸು ಮೇಳದಲ್ಲಿ ಮುಖ್ಯವಾಗಿ ಕೃಷಿ ಸಲಕರಣೆಗಳ ಪ್ರದರ್ಶನ ಮತ್ತು ಮಾರಾಟ ಇರುತ್ತೆ. ಅದೇ ರೀತಿ ಹಲಸಿನ ವೈವಿಧ್ಯಮಯ ತಳಿಗಳ ಪ್ರದರ್ಶನ ಇರುತ್ತೆ. ಅಂದರೆ ಕೆಂಪು ಹಲಸಾಗಿರ್ಬೋದು, ಚಂದ್ರ ಹಲಸು, ಇಂತಹ ವಿವಿಧ ಹಲಸಿನ ತಳಿಗಳ ಪ್ರದರ್ಶನ ಮತ್ತು ಮಾರಾಟ ವ್ಯವಸ್ಥೆ ಇರುತ್ತೆ. ಅದೇ ರೀತಿ ಹಲಸಿನ ಮೌಲ್ಯವರ್ಧನೆಯ ಮಾಡಿರುವಂತಹ ಸುಮಾರು ವಿವಿಧ ಸ್ವಸಹಾಯ ಸಂಘಗಳು, ವಿವಿಧ ಸಂಸ್ಥೆಗಳು ಭಾಗವಹಿಸಲಿವೆ. ಅವು ಹಲಸಿನ ಹೋಳಿಗೆ ಆಗಿರ್ಬೋದು, ಹಲಸಿನ ಜಿಲೇಬಿ ಆಗಿರ್ಬೋದು, ಅದೇ ರೀತಿ ಹಲಸಿನ ಗಟ್ಟಿ, ದೋಸೆ, ಮತ್ತು ಚಿಪ್ಸ್, ಹಪ್ಪಳ, ಸಂಡಿಗೆ ಎಲ್ಲವೂ ಹಲಸಿನಿಂದ ಮಾಡಿರುವಂಥ ಹೆಚ್ಚಿನ ಉತ್ಪನ್ನಗಳು ನಾವು ಅಲ್ಲಿ ಮಾರಾಟ ಮತ್ತು ಪ್ರದರ್ಶನ ಏರ್ಪಡಿಸ್ತೇವೆ. ಬರೀ ಕರ್ನಾಟಕ ಮಾತ್ರ ಅಲ್ಲ, ಈಗ ನಮಗೆ ಕೇರಳದಿಂದ ಕೂಡ ಈ ಹಲಸಿನ ಮೇಳಕ್ಕೆ ನಾವು ಬರ್ತಾ ಇದ್ದೇವೆ ಅಂತ ನಮಗೆ ಮಾಹಿತಿ ಕೊಟ್ಟು ದೊಡ್ಡ ದೊಡ್ಡ ಸಂಸ್ಥೆಗಳು ಕೂಡ ನಮ್ಮ ಈ ಹಲಸಿನ ಮೇಳಕ್ಕೆ ಬಂದು ಸಂಪೂರ್ಣವಾಗಿ ಹಲಸುಮಯ, ನಮ್ಮ ಕೋಟೆಕಾರು ಬೀರಿ ಜಂಕ್ಷನ್ ಹಲಸುಮಯ ಆಗಲಿಕ್ಕಿದೆ ಅನ್ನುವಂಥದ್ದನ್ನು ಈ ಮೂಲಕ ಹೇಳ್ತಾ ಇದ್ದೇನೆ. ಅದೇ ರೀತಿ ಈಗ ನಾವು ಆಟಿ ತಿಂಗಳು, ಅದಕ್ಕಾಗಿ ಆ ಆಟಿ ಆಹಾರೋತ್ಸವವನ್ನು ಕೂಡ ಜೋಡಣೆ ಮಾಡಿಕೊಂಡಿದ್ದೇವೆ. ಅಂದರೆ ನಮ್ಮ ಈಗ ನಗರ ಪ್ರದೇಶದಲ್ಲಿ ಆಟಿ ತುಳುನಾಡಿನ ಆಹಾರ ಪದ್ಧತಿಗಳು ಮರೆಯಾಗ್ತಾ ಇದೆ. ಅದನ್ನು ಇನ್ನೂ ಮುಂದುವರಿಸುವ ಹಿನ್ನೆಲೆಯಲ್ಲಿ ನಾವು ಜನರಿಗೆ ಪರಿಚಯಿಸುವ ಹಿನ್ನೆಲೆಯಲ್ಲಿ ಈ ಕಣಿಲೆ ಆಗಿರ್ಬೋದು, ಪತ್ರೊಡೆ ಆಗಿರ್ಬೋದು, ಕೆಸುವಿನ ಖಾದ್ಯ ಆಗಿರ್ಬೋದು, ಸಿರಿಧಾನ್ಯ ಉತ್ಪನ್ನಗಳಾಗಿರ್ಬೋದು, ಇಂಥದನ್ನೆಲ್ಲ ಪರಿಚಯಿಸುವ ಹಿನ್ನೆಲೆಯಲ್ಲಿ ನಾವು ಈ ಆಟಿ ಆಹಾರೋತ್ಸವವನ್ನು ಜೋಡಣೆ ಮಾಡಿಕೊಂಡಿದ್ದೇವೆ. ಅದೇ ರೀತಿ ನಾವು ಈ ಉದ್ಘಾಟನೆಯ ದಿವಸ ವಿಶೇಷ ಆಕರ್ಷಣೆಯಾಗಿ ಆಟಿ ಕಳೆಂಜ ಪ್ರದರ್ಶನ ನಡೀಲಿಕ್ಕಿದೆ. ನಮ್ಮ ತುಳುನಾಡಿನ ವಿಶೇಷ ಪ್ರದರ್ಶನವನ್ನು ಆ ಸ್ಥಳದಲ್ಲಿ ನೀಡಿ ಜನರಿಗೆ ಆ ಆಟಿ ಕಳೆಂಜದ ಬಗ್ಗೆ ಮಾಹಿತಿ ಮತ್ತು ಅರಿವನ್ನು ನೀಡುವ ಕಾರ್ಯಕ್ರಮವನ್ನು ನಾವು ನಡೆಸಲಿದ್ದೇವೆ. ಅದೇ ರೀತಿ ಅದೇ ವೇದಿಕೆಯ 2 ಅಥವಾ 3ನೇ ಫ್ಲೋರಲ್ಲಿ ತುಳುನಾಡಿನ ಆಟಿಕೆಗಳಾದ, ಅಂದರೆ ನಾವೀಗ ಮರ್ತೇ ಬಿಟ್ಟಿದ್ದೇವೆ. ಈಗ ತೆಂಗಿನ ಗರಿಯಿಂದ ವಾಚ್ ಮಾಡುವಂಥದ್ದು, ತೆಂಗಿನ ಗರಿಯಿಂದ ಹಾವು ಮಾಡುವಂಥದ್ದು, ಗಿರ್ಗಿಟ್ ಮಾಡುವಂಥದ್ದು. ನಾವೀಗ ಪ್ಲಾಸ್ಟಿಕ್ ಮಯದತ್ತ ಹೋಗುವ ಸಂದರ್ಭದಲ್ಲಿ ನಾವು ಮತ್ತೆ ಮರಳಿ ಈ ನೈಸರ್ಗಿಕ ಉತ್ಪನ್ನಗಳಿಂದ ಯಾವುದೆಲ್ಲ ಆಟಿಕೆ ಮಾಡಬಹುದು, ಮತ್ತು ಮಡಲು ಹೆಣೆಯುವಂಥದ್ದು, ಬುಟ್ಟಿ ಮಾಡುವಂಥದ್ದನ್ನು ಅದನ್ನು ಪ್ರದರ್ಶನ ಜೊತೆ ಹೊಸಬ್ಬರು ಯಾರಾದರೂ ಕಲಿಕೆಯ ಆಸಕ್ತಿ ತೋರಿಸಿದರೆ ಅವರಿಗೆ ಲೈವ್ ಆಗಿ ಅಲ್ಲಿ ಕಲಿಸಿಕೊಡುವಂತಹ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಅದೇ ರೀತಿ ಚೆನ್ನೆಮಣೆಯ ಆಟವನ್ನು ಕೂಡ ನಾವು ಹೇಗೆ ಆಡುವಂಥದ್ದು ಅಂತ ಅನ್ನೋದನ್ನು ಕೂಡ ಅಲ್ಲಿ ಪ್ರದರ್ಶನ ಮತ್ತು ಕಲಿಕೆಯ ವಿಶೇಷವಾಗಿ ಮಾಡಿಕೊಂಡಿದ್ದೇವೆ. ಅದೇ ರೀತಿ ಒಂದಿಷ್ಟು ಖಾದಿ ಉದ್ಯಮವನ್ನು ಪ್ರೋತ್ಸಾಹಿಸುವ ಹಿನ್ನೆಲೆಯಲ್ಲಿ ಹಳೆಯಂಗಡಿ, ಸೋಮೇಶ್ವರ ಈ ಭಾಗದಿಂದ ಖಾದಿ ಸಂಸ್ಥೆಗಳು ನಮ್ಮ ಜೊತೆ ಭಾಗವಹಿಸಿವೆ. ಅದೇ ರೀತಿ ಹಲಸಿನ ವಿವಿಧ ತಳಿಗಳ ಗಿಡಗಳು ಮತ್ತು ಹೂವಿನ ಗಿಡಗಳ ಮಳಿಗೆಗಳು ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿವೆ. ಎಲ್ಲ ಕಾರ್ಯಕ್ರಮಕ್ಕೆ ಇದು ಆಗ್ತಾ ಇರುವಂಥದ್ದು Ullala ತಾಲೂಕಿನಲ್ಲಿ ಈ ಹಲಸು ಮೇಳ ಆಗ್ತಾ ಇರುವಂಥದ್ದು ಪ್ರಥಮ ಬಾರಿ. ಈಗ ಹೊರಗಡೆ Mangalore ಸಿಟಿಯಲ್ಲೆಲ್ಲ ಆಗಾಗ ಆಗ್ತಾ ಇದೆ, ಬಟ್ ಇಲ್ಲಿ Ullala ತಾಲೂಕಿನಲ್ಲಿ ಆಗ್ತಾ ಇರುವಂಥದ್ದು ಪ್ರಥಮ ಬಾರಿ. ವಿವಿಧ ಸಂಘ ಸಂಸ್ಥೆಗಳು ಸಂಪೂರ್ಣವಾಗಿ ನಮಗೆ ಬೆಂಬಲವನ್ನು ಸೂಚಿಸ್ತಾ ಇವೆ. ಎಲ್ಲರ ಸಹಕಾರವನ್ನು ಈ ಕಾರ್ಯಕ್ರಮಕ್ಕೆ ಬಯಸ್ತಾ ಇದ್ದೇವೆ.
ಕಳೆದ 2 ವರ್ಷಗಳಿಂದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ Ullala ತಾಲೂಕು ಘಟಕ ಇದರ ಅಧ್ಯಕ್ಷರಾಗಿ ನಾನು ಆಯ್ಕೆಯಾದ ನಂತರ ಒಂದು ಯೋಜನೆ ಹಾಕ್ಕೊಂಡಿದ್ದೆವು ನಾವು, ಗ್ರಾಮ ಸಂಪರ್ಕ ಅಭಿಯಾನ ಮಾಡಬೇಕಂತೇಳಿ. ಈ 2 ವರ್ಷದಿಂದ ನಮಗೆ ಆ ಯೋಜನೆ ಕಾರ್ಯಗತ ಆಗಿರಲಿಲ್ಲ. ಅದಕ್ಕೆ ಈಗ ಒಂದು ಸುಯೋಗ ಬಂದಿದೆ, ಆ ಕಾರ್ಯಕ್ರಮವನ್ನು ಮಾಡುವ ಅಂತೇಳಿ ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಸಹಯೋಗದೊಂದಿಗೆ ಮತ್ತು ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಗ್ರಾಮ ಸಂಪರ್ಕ ಅಭಿಯಾನ ಯಾಕಂದರೆ ನಮಗೆ ಗ್ರಾಮೀಣ ಪ್ರದೇಶದ ಜನರೊಟ್ಟಿಗೆ ನಮ್ಮ ಸಂಪರ್ಕ, ಮಾಧ್ಯಮದವರ ಸಂಪರ್ಕ ಕೂಡ ಗಟ್ಟಿಗೊಳ್ತದೆ. ಅದರೊಟ್ಟಿಗೆ ಮಹಿಳಾ ಸ್ವಾವಲಂಬಿ ಕಾರ್ಯಕ್ರಮಗಳನ್ನು ಕೂಡ ಆಯೋಜಿಸುವ ಒಂದು ಯೋಜನೆಯನ್ನು ಇದರಲ್ಲಿ ರೂಪಿಸಿಕೊಂಡಿದ್ದೇವೆ. ಈಗಾಗಲೇ VRDF ವಿಜಯ ಗ್ರಾಮೀಣ ಅಭಿವೃದ್ಧಿ ಪ್ರತಿಷ್ಠಾನ ಅವರು ಎಲ್ಲ ರೀತಿಯ ತರಬೇತಿಗಳನ್ನು ಕೊಡಲಿಕ್ಕೆ ನಮ್ಮೊಟ್ಟಿಗೆ ವರ್ಷವಿಡೀ ಕಾರ್ಯಕ್ರಮದ ಇದರಲ್ಲಿ ಸಹಯೋಗದಲ್ಲಿ ಸೇರಲಿಕ್ಕಿದ್ದಾರೆ. ಇದರೊಂದಿಗೆ ಜೇನು ಕೃಷಿ ಉದ್ಘಾಟನೆಯ ಪ್ರಯುಕ್ತ ಒಂದು 4 ತರಬೇತಿಗಳನ್ನು ನಾವು ಯೋಜನೆ ಹಾಕ್ಕೊಂಡಿದ್ದೇವೆ. ಒಂದು ತೋಟಗಾರಿಕೆ ಬೆಳೆ ಮತ್ತು ಸರ್ಕಾರಿ ಯೋಜನೆಗಳ ಮಾಹಿತಿ. ತೋಟಗಾರಿಕೆ ಬೆಳೆಯಲ್ಲಿ ಯಾವ ಯಾವ ರೀತಿಯ ಲಾಭದಾಯಕ ಕೃಷಿಯನ್ನು ಮಾಡ್ಬೋದು ಅಂತೇಳಿ ಅದರ ಬಗ್ಗೆ ಪ್ರವೀಣ್ ಕೆ ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರು ಇವರು ಮಾಹಿತಿಯನ್ನು ಕೊಡಲಿಕ್ಕಿದ್ದಾರೆ. ಆಗಸ್ಟ್ 1ರಂದು ಅಂದರೆ ಆ ದಿವಸ ಹಲಸು ಮೇಳ ಉದ್ಘಾಟನೆ ಬಳಿಕ ಅವರ ಕಾರ್ಯ ಒಂದು ಗಂಟೆಯ ಕಾರ್ಯಕ್ರಮವನ್ನು ಮಾಹಿತಿ ಕಾರ್ಯವನ್ನು ನೀಡಲಿದ್ದಾರೆ. ಅದೇ ರೀತಿ 2 ತಾರೀಕಿಗೆ ಗ್ರಾಮ ಸಂಪರ್ಕ ಅಭಿಯಾನಕ್ಕೆ ಚಾಲನೆ ನೀಡಿದ ಬಳಿಕ ಡಾಕ್ಟರ್ ರಶ್ಮಿ ವಿಜ್ಞಾನಿಯವರು, ತೋಟಗಾರಿಕಾ ವಿಭಾಗ, ಕೃಷಿ ವಿಜ್ಞಾನ ಕೇಂದ್ರ, Mangalore, ಇವರು ಸಾಧಾರಣ ಒಂದು 600 ತರಹದ ಕೃಷಿ ಅಂದರೆ ಕೃಷಿಗೆ ಸಂಬಂಧಪಟ್ಟ ಉದ್ಯಮಗಳಿವೆ, ಅಂದರೆ ಬೇರೆ ಬೇರೆ ಬೆಳೆ ಕೃಷಿಗಳಿವೆ, ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ. ಅದರಲ್ಲಿ ಒಂದು 4-5 ಬಗ್ಗೆ ಕೊಡ್ತಾರೆ. ಮುಖ್ಯವಾಗಿ ಮಲ್ಲಿಗೆ ಕೃಷಿಯ ಬಗ್ಗೆ ಅವರು ಜಾಗೃತಿ ಜನರಿಗೆ ಮಾಹಿತಿಯನ್ನು ನೀಡಲಿದ್ದಾರೆ. ಅದೇ ದಿವಸ ಮಧ್ಯಾಹ್ನ ಮೇಲೆ ಇನ್ನೊಂದು ಜೇನು ಕೃಷಿ ಮಾಹಿತಿ, ಅವರು ಜೇನು ಕೃಷಿ ರಾಜ್ಯ ಮಟ್ಟದ ತರಬೇತುದಾರರು ರಾಧಾಕೃಷ್ಣ ಕೋಡಿ ಅಂತೇಳಿ ಅವರು ಒಂದು ಮಧ್ಯಾಹ್ನ ಆ ದಿವಸ ಶುಕ್ರವಾರ ಮಧ್ಯಾಹ್ನ, ಶನಿವಾರ ಮಧ್ಯಾಹ್ನ ನಂತರ 1:30ಕ್ಕೆ ಜೇನು ಕೃಷಿ ಮಾಹಿತಿ ನೀಡಲಿದ್ದಾರೆ. 3ನೇ ತಾರೀಕು ಅಂದರೆ ಹಲಸು ಮೇಳ, ಆದ್ದರಿಂದ ಹಲಸಿಗೆ ಸಂಬಂಧಪಟ್ಟಂತೆ ನಮ್ಮ ಈ ಕರಾವಳಿಯಲ್ಲಿ, ಅದರಲ್ಲಿ Ullala ಭಾಗದಲ್ಲಿ ಹಲಸು ತುಂಬ ಬೆಳೆಯುತ್ತಾರೆ. ಆ ಹಲಸನ್ನು ಯಾವ ರೀತಿ ಉಪಯೋಗ ಮಾಡಬೇಕಂತ ಗೊತ್ತಿರೋದಿಲ್ಲ. ಈ ನಿಟ್ಟಿನಲ್ಲಿ ಹಲಸಿಗೆ ಸಂಬಂಧಪಟ್ಟ ಮೌಲ್ಯವರ್ಧನೆ ಮಾಹಿತಿ ಕಾರ್ಯಕ್ರಮ ಅಂದರೆ ತರಬೇತಿ ಕೊಡ್ತಾರೆ, ಅದು ಇನ್ನೂ ನಿರಂತರವಾಗಿರ್ತದೆ. ನಾವಂದರೆ ಪ್ರತಿ Ullala ತಾಲೂಕಿನ ಪ್ರತಿ ಗ್ರಾಮದ ಸಂಘ ಸಂಸ್ಥೆಗಳು, ಮಹಿಳಾ ಸಂಘಟನೆಗಳು, ಸ್ವಸಹಾಯ ಸಂಘಗಳೊಂದಿಗೆ ನಾವು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಮುಂದುವರಿಸಲಿಕ್ಕಿದ್ದೇವೆ. ಅಂದರೆ ಈ ಹಲಸಿನ ಸಮಯದಲ್ಲಿ ಮೌಲ್ಯವರ್ಧನ ತರಬೇತಿಯನ್ನು ಅವರು ಅದರಲ್ಲಿ ಯಾವ ರೀತಿ ಉತ್ಪಾದನೆ ಮಾಡ್ಬೋದು ಅಂತೇಳಿ ಅವರು ಕೊಡ್ತಾರೆ. ಅದೇ ರೀತಿ ಜೇನು ಕೃಷಿ ಕೂಡ ಈ ನಿರಂತರ ಕಾರ್ಯಕ್ರಮ ಆಗಿರ್ತದೆ. VRDF ಅವರೊಂದಿಗೆ ಕೂಡ ನಿರಂತರ ಕೆಲವು ಕಾರ್ಯಕ್ರಮಗಳನ್ನು ನಾವು ಆಯೋಜಿಸಲಿದ್ದೇವೆ. ಅದಕ್ಕೆ ಎಲ್ಲ Ullala ತಾಲೂಕಿನ ಸಂಘ ಸಂಸ್ಥೆಗಳು ಯಾರಾದರೂ ನಮ್ಮೊಟ್ಟಿಗೆ ಸಹಯೋಗದಲ್ಲಿ ಭಾಗವಹಿಸುವುದಿದ್ದರೆ ನಮ್ಮ Ullala ತಾಲೂಕು ಪತ್ರಕರ್ತರ ಸಂಘದ ಪ್ರೆಸ್ ಕ್ಲಬ್ Ullala ಸೇವಾ ಕೇಂದ್ರದಲ್ಲಿದೆ, ಅಲ್ಲಿ ಬಂದು ಇದು ಮಾಡ್ಬೋದು. ಮತ್ತು ನಾಡ್ದು ಕೃಷಿ ಸಂಪರ್ಕ, ಗ್ರಾಮ ಸಂಪರ್ಕ ಅಭಿಯಾನದಲ್ಲಿ ಅಲ್ಲಿ ಕೂಡ ನೋಂದಾವಣೆ ಮಾಡಲಿಕ್ಕೆ ಅವಕಾಶ ಇರ್ತದೆ. ಎಲ್ಲರೂ ಈ ಒಂದು ಯೋಜನೆ ಬಳಸಿಕೊಂಡು ಒಂದು ಮಹಿಳಾ ಸ್ವಾವಲಂಬಿ ಕಾರ್ಯಕ್ರಮದಲ್ಲಿ ಜೊತೆಗೂಡಿಸಬೇಕು. ಅದರೊಂದಿಗೆ ಹಡಿಲು ಭೂಮಿ ಕೃಷಿ ಕೂಡ ನಾವು ಈಗಾಗಲೇ ಒಂದು ಭಾಗವಾಗಿದ್ದೆವು. 2016ರಿಂದ 18, 19 3 ವರ್ಷ ಕೊಣಾಜೆ ಗ್ರಾಮದಲ್ಲಿ 15 ಎಕರೆ ಹಡಿಲು ಭೂಮಿಯನ್ನು ಕೃಷಿ ಮಾಡಿದ್ದೆವು. ಕಾರ್ ಸ್ಟ್ರೀಟ್ನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳೊಂದಿಗೆ ನಾವು ಆ 3 ವರ್ಷ ಈ ಯೋಜನೆಯಲ್ಲಿ ನಾವು ತೊಡಗಿಸಿಕೊಂಡಿದ್ದೆವು. ಈ ನಿಟ್ಟಿನಲ್ಲಿ ಕೋಟೆಕಾರ್ ವ್ಯವಸಾಯ ಈ ಸಲ ಆ ಬ್ಯಾಂಕ್ ವ್ಯಾಪ್ತಿ ಬರುವ ಗ್ರಾಮಗಳಲ್ಲಿ ಈ ಯೋಜನೆಯನ್ನು ಕಾರ್ಯಗತ ಮಾಡಿಸಲಿಕ್ಕೆ, ಅದೇ ಹಡಿಲು ಭೂಮಿ ಕೃಷಿ ಮಾಡಲಿಕ್ಕೆ ಅವರು ಒಪ್ಪಿಕೊಂಡಿದ್ದಾರೆ. ಅವರ ನೇತೃತ್ವದಲ್ಲಿ ನಾವು ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಾವು ಇಷ್ಟಪಟ್ಟಿದ್ದೇವೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತ್ತು ತರಬೇತಿಯಲ್ಲಿ ಕೂಡ ನಿಮ್ಮ ಹೆಸರನ್ನು ನೋಂದಾಯಿಸಬಹುದು. ಕೋಟೆಕಾರ್ ಬ್ಯಾಂಕ್ನ ಇದರಲ್ಲಿ ನೋಂದಾಯಿಸಬಹುದು, ಪ್ರೆಸ್ ಕ್ಲಬ್ಬು Ullala ದಲ್ಲಿ ನೋಂದಾಯಿಸಬಹುದು. ಅದರಲ್ಲಿ ಪೋಸ್ಟರ್ಗಳಲ್ಲಿ ನಂಬರ್ಗಳನ್ನು ಹಾಕಲಾಗಿದೆ. ರೈತರು ಇದರಲ್ಲಿ ಭಾಗವಹಿಸಿ ಇದರ ಸದುಪಯೋಗ ಪಡೆಯಬೇಕಾಗಿ ವಿನಂತಿಸ್ತೇನೆ. ಒಂದು ವರ್ಷದಲ್ಲಿ ಏನಾದರೂ ಒಂದು ಪ್ರೊಡಕ್ಟಿವಿಟಿಯಾಗಿ, ಅಂದರೆ ಅದರ ನಿರಂತರ ಪ್ರಕ್ರಿಯೆ ಮಾಡಿ ಒಂದು ಪ್ರೊಡಕ್ಟಿವಿಟಿ ಮಾಡುವಂಥ ಯೋಜನೆಯನ್ನು ಇದರಲ್ಲಿ ಹಾಕ್ಕೊಂಡಿದೆ. ಗ್ರಾಮ ಸಂಪರ್ಕ ಅಭಿಯಾನ ಅಂದರೆ ಈಗಾಗಲೇ ಗ್ರಾಮದಲ್ಲಿರುವ ಎಲ್ಲ ಪ್ರತಿ ಗ್ರಾಮದ ಪ್ರತಿ ವಾರ್ಡಲ್ಲಿ ಜನರನ್ನು ಸೇರಿಸಿ ಅವರಿಗೆ ಕೃಷಿ ಮಾಹಿತಿ ಮಾರ್ಗದರ್ಶನ. ಅದರೊಂದಿಗೆ ನಮಗೆ ಅಂದರೆ ಎಲ್ಲ ಸಂಘ ಸಂಸ್ಥೆಗಳು, ಎಷ್ಟೋ ತುಂಬ ಸಂಘ ಸಂಸ್ಥೆಗಳಿವೆ. ಒಂದು ರೀತಿಯಲ್ಲಿ ಪತ್ರಕರ್ತರಿಗೂ ಕೂಡ ಅವರ ಒಂದು ಸಂಪರ್ಕ ಕಲ್ಪಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಇರ್ತದೆ. ಇದು ಕೇವಲ ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ಅಲ್ಲ, ಈಗಾಗಲೇ ಮಾರುತಿ ಯುವಕ ಸಂಘದೊಂದಿಗೆ ಮತ್ತು ಯಾಂತ್ರಿಕತೆ ಮೀನುಗಾರ ಸಹಕಾರ ಸಂಘದೊಂದಿಗೆ ನಾಡದ್ದು ಇದೇ ತಿಂಗಳಲ್ಲಿ ಮೀನುಗಾರಿಕೆಗೆ ಸಂಬಂಧ ಮೌಲ್ಯವರ್ಧಿತ ಇದು ಕೂಡ ತಯಾರಿಕೆಯ ಬಗ್ಗೆ ಕೂಡ ನಾವು ಕಾರ್ಯಕ್ರಮವನ್ನು ಆಯೋಜಿಸಲಿದ್ದೇವೆ. ಇಲ್ಲಿ ಗ್ರಾಮ ಸಂಪರ್ಕ ಯಾಕೆಂದರೆ ನಮಗೆ ಒಂದು ಇಂಥ ಕಾರ್ಯಕ್ರಮವನ್ನು ಮಾಡುವಾಗ ಎಲ್ಲರ ಒಂದು ಸಂಪರ್ಕ ಸಿಗುತ್ತೆ. ಅದರೊಂದಿಗೆ ಶಿಕ್ಷಣ ಸಂಸ್ಥೆಗಳೊಂದಿಗೆ ಶಿಕ್ಷಣ ಸಂಸ್ಥೆಗಳಿಗೆ ಕೂಡ ತರಬೇತಿಯನ್ನು ನೀಡಲಿಕ್ಕೆ ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ಕೂಡ ವಿವಿಧ ರೀತಿಯ ಚಟುವಟಿಕೆಗಳನ್ನು ನಡೆಸುವ ಈ ಯೋಜನೆಯನ್ನು ಹಾಕ್ಕೊಂಡಿದೆ. ಮುಖ್ಯವಾಗಿ ಗ್ರಾಮ ಸಂಪರ್ಕ ಅಂದರೆ ನಾವು ಎಲ್ಲ ರೀತಿಯಲ್ಲಿ ಈಗಾಗಲೇ ಜನಶಿಕ್ಷಣ ಟ್ರಸ್ಟ್ನವರು ಸ್ವಚ್ಛತೆ ಬಗ್ಗೆ ಇದು ಮಾಡ್ತಿದ್ದಾರೆ. ಅವರನ್ನು ಕೂಡ ನಾವು ಸಹಯೋಗದಲ್ಲಿ ಜನರಿಗೆ ಮಾಹಿತಿ ಮಾರ್ಗದರ್ಶನ ನೀಡುವ ಕಾರ್ಯಕ್ರಮ, ಮಾಧ್ಯಮಗಳ ಮುಖಾಂತರ ಕೂಡ ಅವರಿಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಮಾಡ್ತೇವೆ. ನಾವು ಒಟ್ಟು ಸಂಪರ್ಕದಲ್ಲಿರುವಂತೆ ಪತ್ರಕರ್ತರು ಮತ್ತು ಈಗ ಕೋಟೆಕಾರ್ ವ್ಯವಸಾಯ ಸಹಕಾರಿ ಬ್ಯಾಂಕ್ ಬರುವ ಗ್ರಾಮಗಳಲ್ಲಿ ಕೂಡ ನಮಗೆ ಅವರೊಂದು ಸಂಪರ್ಕ ಆಗ್ತದೆ ಅಂತೇಳಿ ಈ ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ.